ನಮಸ್ತೆ, ನಾನಿವತ್ತು ಅಖಿಲ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮದಲ್ಲಿ ಯಕ್ಷಗಾನ ಮಾಡೋ ಜೊತೆಗೆ ಇದ್ದೀನಿ. ಅಂದ್ರೆ ಇವು ಮಹಿಳಾ ಯಕ್ಷಗಾನ, ಇದು ಮಹಿಳಾ ಯಕ್ಷಗಾನ ನಮ್ಮಲ್ಲಿ ಉತ್ತರ ಕನ್ನಡ ಅಂದ್ರೆ ತೆಂಕುತಿಟ್ಟು ಬಡಗುತಿಟ್ಟು ಅಂತೇಳಿ ಯಕ್ಷಗಾನ ಇದೆ.
ಕ್ಲಿಯರ್ ಇಲ್ಲ.
ನೀವು ಬಡಗುತಿಟ್ಟಿನವರು ನೋಡಿ, ಇದು ನಮ್ಗೆ ವೇಷ ನೋಡಿದ್ರೆ ಗೊತ್ತಾಗ್ತದೆ ನಾನು ಬಡಗುತಿಟ್ಟಿಗೆ ಸಂಬಂಧಪಟ್ಟವಳು.
ಬಡಗುತಿಟ್ಟು ಡ್ರೆಸ್.
ಹಾಗಾಗಿ ಇವರ ಜೊತೆಗೆ ಒಂಚೂರು ನನ್ನ ಖುಷಿಯನ್ನ ನಿಮ್ಮೊಡನೆ ಹಂಚ್ಕೊಳ್ಳುವ ಅಂತೇಳಿ ಹೇಳ್ತಾ ಇದ್ದಿದ್ದು. ನಿಮ್ಮ ಪರಿಚಯ ಮತ್ತೆ ನಿಮ್ಮ ಈ ಅನುಭವದ ಬಗ್ಗೆ ಒಂಚೂರು ಹೇಳ್ಬೋದಾ?
ತಂಡ ತಂಡದ್ದು.
ಓಕೆ, ನಾವು ದಾವಣಗೆರೆ ಜಿಲ್ಲೆಯಿಂದ ಬಂದಿದ್ದೇವೆ. ನಾವು ಇಲ್ಲಿ ಜಾನಪದ ನೃತ್ಯ ಯಾವಾಗ ಅಖಿಲ ಕರ್ನಾಟಕ ಸಮಾಜ ಬ್ರಾಹ್ಮಣ ಸಮಾಜದಲ್ಲಿ ಜಾನಪದ ಸ್ಪರ್ಧೆ ಇದೆ ಅಂತ ಗೊತ್ತಾಯ್ತು. ಆವಾಗ ಅದರಲ್ಲಿ ಲಿಸ್ಟ್ ಅಲ್ಲಿ ಯಕ್ಷಗಾನನೂ ಇದೆ ಅಂತ ಗೊತ್ತಾಯ್ತು. ಆಗ ನಾವು ಯಕ್ಷಗಾನದ ಇದನ್ನ ಮಾಡಿ ಯಕ್ಷಗಾನದ ನೃತ್ಯ ಮಾಡುವ ಅಂತ ಹೇಳಿ ಇದ್ ಮಾಡಿದ್ವಿ.
ನೃತ್ಯ ಮಾಡಿದವಾಗ ಹೌದು
ನಾವೆಲ್ಲರೂ ಅದಕ್ಕೆ ಒಂದು ಬಡಗುತಿಟ್ಟು ವೇಷ ಹಾಕಿದ್ದೀವಿ. ಒಂದು 10 ನಿಮಿಷದ ಎಲ್ಲಾ ತರಹದಲ್ಲಿ ಒಂದು ಸ್ವಲ್ಪ ಒಡ್ಡೊಲಗ ತಗೊಂಡು, ಆಮೇಲೆ ಪಟ್ಲ ಸತೀಶ್ ಶೆಟ್ಟಿ ಅವರು ಹಾಡಿರುವಂತಹ ಬಹಳ ಸುಪ್ರಸಿದ್ಧವಾದ ಹಾಡು ತಾನಿ ತಂದಾನ ತಂದನಾನ ಅಂತ ಆ ನೃತ್ಯ ಮಾಡಿ, ಅದರ ಜೊತೆಗೆ ಒಂದು ಸ್ವಲ್ಪ ಅವರೇ ಹಾಡಿದಂತಹ ನೀರಾಟವಾಡಿದರು ಅಂತೇಳಿ ಆ ನೃತ್ಯವನ್ನ ಮಾಡಿ ಕಾಂಪಿಟೇಷನ್ ಅಲ್ಲಿ ಅಂದ್ರೆ ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಇದ್ದೇವೆ.
ಹಾಡಿದೆ. ಅದನ್ನ ಭಾಗವಹಿಸ್ತಾ ಇದ್ದೀವಿ.
ನಾವು
ಹಾ,
ಅದೇ ಅದು ಒಂದು
ಭಾಗವಹಿಸ್ಲಿಕ್ಕಂತ ಬಂದಿದ್ದೇವೆ.
ಶುಭವಾಗಲಿ,
ಜಾನಪದ ಅಂದ್ರೆ ಮತ್ತಿದು
ದಾವಣಗೆರೆ ಜಿಲ್ಲೆಯಲ್ಲಿ ನಾವು ಪ್ರಥಮ ಬಹುಮಾನ ಗಳಿಸಿ ಈ ವೇದಿಕೆಗೆ ಬಂದಿದ್ದೇವೆ.
ಜಿಲ್ಲಾ ಮಟ್ಟದಿಂದ ಇಲ್ಲಿ ಬಂದಿದ್ದೀರಾ.
ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ.
ಮತ್ತೆ ಇದು ಯಕ್ಷಗಾನ ಅಂದ್ರೆ ಗಂಡು ಕಲೆ ಅಂತಾರೆ, ಆದ್ರೆ ಗಂಡು ಕಲೆಗೆ ನೀವು ಮೀರಿ ನಿಂತು ಮಹಿಳೆಯರೇ ಮಾಡ್ತಾ ಇದ್ದೀರಾ.
ಹೌದು, ಮೀರಿ ನಿಂತ ಮಹಿಳೆಯರೇ ನಾವು ಇದಕ್ಕೆ.
ಅದೇ ಅದಕ್ಕಾಗಿ ನಾನು ಈ ವಿಡಿಯೋವನ್ನ ಜನರ ಜೊತೆಗೆ ಹಂಚ್ಕೊಳ್ಳ, ನೀವು ಮಾಡಿದ ವಿಡಿಯೋನ ಆಮೇಲೆ ನಾನು ವಿಡಿಯೋವನ್ನ ಹಂಚ್ಕೊಳ್ತೇನೆ.
ನಾವು ಎಲ್ಲರೂ ಯಾರು ಇಲ್ಲಿ ಪ್ರೊಫೆಷನಲ್ ಇಲ್ಲ, ನಾವು 8 ಜನ ಇದ್ದೇವೆ.
ನೀವು ಎಷ್ಟು ಮಂದಿ ಇದ್ದೀರಾ? ಅಲ್ಲ, ಎಷ್ಟು ಮಂದಿ ಇದ್ದೀರಾ ಅದಕ್ಕಾಗಿ ಅಂದ್ರೆ ತಯಾರಿ ಎಷ್ಟು ಇರುತ್ತೆ ನೋಡಿ, ಅದಕ್ಕೆಲ್ಲ ಸಾಂಪ್ರದಾಯಿಕ ವೇಷ ಇರುತ್ತೆ.
ಒಂದು ಬೆಳಿಗ್ಗೆ 7:30ಯಿಂದ ನಾವು ತಯಾರಿಗೆ ಇಲ್ಲಿ ಕೂತಿರೋದು.
ಹೌದು, ಇದಕ್ಕೆ ತಯಾರಿಗೆ ತುಂಬಾ ಬೇಕಾಗತ್ತೆ. ಮತ್ತೆ ಇದಕ್ಕೆಲ್ಲ
ಅದಕ್ಕೆ ನಮಗೆ ಇದು ಡ್ರೆಸ್ ಮಾಡ್ಕೊಳ್ಳಿಕ್ಕೆ ನಮ್ಮ ಬೆಂಗಳೂರಿನ ಇವರು ಬಹಳ ಸಹಾಯ ಮಾಡ್ತಾ ಇದ್ದಾರೆ, ಪ್ರಶಾಂತ್ ಹೆಗ್ಡೆ.
ಅದೇ ನೋಡಿ, ಇದಕ್ಕೆಲ್ಲ ಪ್ರತಿ ಒಂದು ನೋಡಿ ಕಂಕಣದಿಂದ ಹಿಡಿದು ಭುಜಕೀರ್ತಿ ಇವೆಲ್ಲ ಆದಷ್ಟು ನಾವು ಪ್ಲಾಸ್ಟಿಕ್ ರಹಿತವಾಗಿ ಇರುತ್ತೆ ಅದು. ಮತ್ತೆ ಇದನ್ನ ಈ ವೇಷ ಧರಿಸೋದೇ ಒಂಥರ ಹೆಮ್ಮೆಯ ವಿಷಯ.
ಹೆಮ್ಮೆಯ ವಿಷಯ, ಹೆಮ್ಮೆಯ ವಿಷಯ ನಿಜ.
ಇದಂದ್ರೆ ನಮ್ಮ ಬಡಗುತಿಟ್ಟಿನಲ್ಲಿ ಅದೇ. ಮತ್ತೆ ಇದರಲ್ಲಿ ಮತ್ತೆ ಇದು ಒಂದು ಯಕ್ಷಗಾನದಲ್ಲಿ ಇನ್ನೊಂದು ಇದು ವಿಶೇಷತೆ ಅಂದ್ರೆ ಒಂದೇ ಒಂದು ಇಂಗ್ಲಿಷ್ ಅಥವಾ ಬೇರೆ ಶಬ್ದ ಬರೋಲ್ಲ, ಬರೇ ಕನ್ನಡಕ್ಕಾಗಿ ಇರುವಂತ ಇದೊಂದು ಜಾನಪದ ಕಲೆ ಆಗಿರುತ್ತೆ. ಹಾಗಾಗಿ ಇಂಥದನ್ನ ನಮ್ಮೂರ್ ಅಂದ್ರೆ ನಮ್ಮೂರಂದ್ರೆ ನಮ್ಮ ಬಡಗುತಿಟ್ಟಿನ ವೇಷವನ್ಧಾರಿಯವರ ಜೊತೆಗೆ ನಾನು ನನ್ನ ಗೊತ್ತಿರೋ ವಿಷಯವನ್ನ ಸ್ವಲ್ಪ ಸಮಯದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇದನ್ನ ಹೇಳ್ತಾ ಹೋದ್ರೆ ತುಂಬಾ ಇದೆ ಇದರಲ್ಲಿ. ಅಂದ್ರೆ ಜಾನಪದ ನೃತ್ಯದ ಜೊತೆಗೆ ಇದರಲ್ಲಿ ತೋರಿಸುದು ಅಂದ್ರೆ ಹೆಚ್ಚಾಗಿ ಪೌರಾಣಿಕ ವೇಷಗಳನ್ನೇ ತೋರಿಸೋದು, ಪೌರಾಣಿಕತೆ ಇರುತ್ತೆ.
ವೇಷ, ಪೌರಾಣಿಕ ವೇಷ ತೋರಿಸ್ತಾರೆ, ಒಂದು ಪ್ರಸಂಗ ಅಂತ ಇರ್ತದೆ,
ಹೌದು, ಒಂದು ಇದು ಸೀಮಿತ ಅವಧಿಯಲ್ಲಿ ಮಾಡ್ತಾ ಇರೋದು ಈಗ ಆಗ್ತಾ ಇದೆ. ಮೊದಲೆಲ್ಲ ಹಗಲು ರಾತ್ರಿ ಇರ್ತಿತ್ತು, ಅಂದ್ರೆ ರಾತ್ರಿ 9 ಗಂಟೆ ಶುರು ಆದ್ರೆ ಬೆಳಗಿನ ತನಕ ಇರ್ತಿತ್ತು. ಈ ಸೀಮಿತ ಅವಧಿಯಲ್ಲಿ ಸಮಯದ ಅಭಾವದಿಂದ 3 ತಾಸಿಗೆ ಬಂದಿದೆ. ಈಗ ಇಂಥ ಕಲೆಯನ್ನ ಉಳಿಸೋಕೆ ಅಂತೇಳಿ ಇಂಥ ಒಂದೊಂದು ಪ್ರಾಕಾರಗಳನ್ನ ತೋರಿಸ್ತಾ ಇರೋದು ತುಂಬಾ ಖುಷಿಯಾಗಿ ಬರ್ತಾ ಇದೆ.
ಸ್ಪರ್ಧೆ, ಕಾಂಪಿಟೇಷನ್.
ಧನ್ಯವಾದಗಳು. ನಿಮ್ಮ ತಂಡಕ್ಕೆ ಶುಭವಾಗಲಿ.
ಶುಭವಾಗಲಿ, ನಿಮಗೂ ಶುಭವಾಗಲಿ.
ಅಂದ್ರೆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ, ಒಂದು ಹೆಮ್ಮೆ ತನ್ನಿ. ಅಲ್ಲದೆ ಇದ್ರು ಸ್ಪರ್ಧೆ ಅಲ್ಲದೆ ಇದ್ರು ನಮ್ಮ ಬಡಗುತಿಟ್ಟಿನ ವೇಷವನ್ನ ಜನರಿಗೆ ತೋರಿಸ್ತಾ ಇರೋದು ಖುಷಿಯ ವಿಷಯ. ಧನ್ಯವಾದಗಳು.